Hi ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Newshunt Karnataka. ನಾನು ನಿಮ್ಮ manju gowda. ಮೊದಲನೇದಾಗಿ ನಾನು ಎಲ್ರಿಗೂ ಸಾರಿ ಕೇಳ್ತೀನಿ. ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ, ನೀವು ಕೇಳ್ತಾ ಇರುವಂತಹ ಪ್ರಶ್ನೆಗೆ, ಅಂದರೆ ಧರ್ಮಸ್ಥಳದ ಸ್ಥಳೀಯರ ವಿಚಾರದಲ್ಲಿ ಸಂದೀಪ್ ರೈ ಎನ್ನುವ ಒಬ್ಬ ವ್ಯಕ್ತಿಯನ್ನ ಏನು ಮಾತನಾಡಿಸಿದ್ದೆ, ಅವ್ರನ್ನ ಮಾತನಾಡಿಸಿದ ನಂತರ ಇವರೊಬ್ಬರೇನ ಸಿಗ್ತಾ ಇರೋದು ಅಂತ ಸಾಕಷ್ಟು ಜನ ಕಮೆಂಟ್ ಹಾಕಿದ್ರಿ. ಅದಕ್ಕೆ ನಾನು ಒಂದು ವಿಡಿಯೋ ಕೂಡ ಮಾಡಿದ್ದೆ. ಇದನ್ನ ನಾನು ಚಾಲೆಂಜ್ ಆಗಿ ತಗೋತಾ ಇದ್ದೀನಿ. ಧರ್ಮಸ್ಥಳದ ಗ್ರಾಮಸ್ಥರನ್ನ ಮಾತನಾಡಿಸಿ, ಅಂದರೆ ಯಾರೂ ಮಾತನಾಡಿಸದೇ ಇರುವಂತಹ ಗ್ರಾಮಸ್ಥರನ್ನ ಮಾತನಾಡಿಸಿ ನಿಮ್ಮ ಮುಂದೆ ಇಡುವ ಪ್ರಯತ್ನವನ್ನ ಮಾಡ್ತೀನಿ ಅಂತ ನಾನು ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದೆ. ಈ ವಿಡಿಯೋದಲ್ಲಿ ಚಾಲೆಂಜ್ ಮಾಡಿ ಹೇಳ್ತೀನಿ, ನಿಮ್ಮ ಕಮೆಂಟ್ಗಳನ್ನು ನಾನು ಚಾಲೆಂಜ್ ಆಗಿ ತಗೋತೀನಿ. ಯಾರಿಗೆ ಕೆಲವೊಂದಷ್ಟು ಡೌಟ್ ಇದೆ ಅದನ್ನು ಕೂಡ ನಾನು ಚಾಲೆಂಜ್ ಆಗಿ ತಗೊಳ್ತೀನಿ ಅಂತ ಹೇಳ್ತಾ, ಒಂದೇ ಒಂದಿನ ವೆಯ್ಟ್ ಮಾಡಿ ಅಂತ ಕೂಡ ಹೇಳಿದ್ದೆ. ಬಟ್ ಆ ನಿನ್ನೆ, ಅಂದರೆ ನಾನು ಹೇಳಿದ ಪ್ರಕಾರ ನಿನ್ನೆನೇ ವಿಡಿಯೋನ ಅಪ್ಲೋಡ್ ಮಾಡಬೇಕಾಗಿತ್ತು. ಬಟ್ ನಿನ್ನೆ ಸಾಕಷ್ಟು ಕಾರಣಗಳಿಂದ ಸಾಧ್ಯ ಆಗಲಿಲ್ಲ. ಹಾಗಾಗಿ ಅದಕ್ಕೋಸ್ಕರ ಸಾರಿ. ನಾನು ಇವತ್ತು ಆ ಕೆಲಸವನ್ನ ನಿಮ್ಮ ಮುಂದೆ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಈ ವಿಡಿಯೋಗಳನ್ನು, ಅಂದರೆ ನಾನು ನಿಮ್ಮ ಮುಂದೆ ತೆಗೆದುಕೊಂಡಂತಹ ಚಾಲೆಂಜನ್ನು ಕಂಪ್ಲೀಟ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಯಾಕಪ್ಪ ಅಂತಂದರೆ ನಾನು ಆ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ತುಂಬ ಜನನ್ನ ಮಾತನಾಡಿಸಿದ್ದೆ ಅಂತ. ಎಗೇನ್ ಅದೇ ಪರಿಸ್ಥಿತಿ ನನಗೆ ಧರ್ಮಸ್ಥಳದಲ್ಲಿ ಕಾಣೋದಕ್ಕೆ ಸಿಕ್ತು. ಯಾಕಪ್ಪ ಅಂತಂದರೆ ನಾನು ಯಾರನ್ನೆಲ್ಲ ಮಾತನಾಡ್ಸಕ್ಕೆ ಹೋದೆ, ತುಂಬ ಜನ ಮೋಸ್ಟ್ ಆಫ್ the people ಹೆದರ್ಕೋತಾ ಇದ್ರು. ಯಾಕೆ ಹೆದರ್ಕೋತಾ ಇದ್ರು ಅಂತಂದರೆ ಅವರಿಗೆ ಮಾತನಾಡೋದಕ್ಕೆ ಇಷ್ಟ ಇದೆ, ಅವರಿಗೆ ಧರ್ಮಸ್ಥಳದ ಬಗ್ಗೆ ಇಡೀ ಪ್ರಪಂಚಕ್ಕೆ ಅಥವಾ ಧರ್ಮಸ್ಥಳದ ಬಗ್ಗೆ ಡೌಟ್ ಇರುವ ಜನರಿಗೆ ತಿಳಿಸೋದಕ್ಕೆ ಇಷ್ಟ ಇದೆ. ಆದರೆ ಬ್ಯಾಡ್ ಕಮೆಂಟ್ಸ್ಗಳಿಂದ ಅವರು ಸಿಕ್ಕಾಪಟ್ಟೆ ಹೆದರ್ತಾ ಇದ್ದಾರೆ. ನಾನು ಮೊನ್ನೆ ವಿಡಿಯೋದಲ್ಲೂ ಸಹ ಇದನ್ನ ಹೇಳಿದ್ದೆ. ಅಲ್ಲಿನ ಜನ ಮ್ಯಾಕ್ಸಿಮಮ್ ಬಯಬಹುದು ಅಂದ್ರೆ ಕೇವಲ ಒಂದಷ್ಟು ಪದಗಳನ್ನ, ಹೇ ಗಾಂಪ, ಹೇ ಬ್ಯಾವರ್ಸಿ, ಮಂಡೆ ಸರಿ ಇಲ್ವಾ, ಎಂತ ಮಾರ್ಯ, ಮಂಡೆ ಬಿಸಿ ಮಾಡ್ತೀಯ, ಈ ತರ ಒಂದಷ್ಟು ಪದಗಳನ್ನ ಉಪಯೋಗಿಸಿ ಬೈಬೋದು. ಬಿಟ್ರೆ ಅದಕ್ಕಿಂತ ಕೆಟ್ಟ ಪದಗಳನ್ನ ಬಳಸಿ ದಕ್ಷಿಣ ಕನ್ನಡ ಅಂದ್ರೆ ಕರಾವಳಿ ಭಾಗದ ಜನರಿಗೆ ಗೊತ್ತಿಲ್ಲ, ಅದೇ ಸತ್ಯ. ಹಾಗಾಗಿ ಅವರು ಬಳಸದೇ ಇರುವ ಭಾಷೆಯಲ್ಲಿ, ಅವರು ಸುತ್ತಮುತ್ತಲ ತನ್ನ ದಿನನಿತ್ಯದ ಪ್ರಪಂಚದಲ್ಲಿ ಕೇಳದೇ ಇರುವ ಭಾಷೆಯಲ್ಲಿ ಯಾರೋ ಬಂದು ಅವರ ಮೇಲೆ ಅಲಿಗೇಷನ್ ಅನ್ನ ಹಾಕಿದ್ರೆ, ಕೆಟ್ಟ ಭಾಷೆಯಲ್ಲಿ ಬೈದ್ರೆ ಎನ್ನುವ ಭಯಕ್ಕೆ ಸಾಕಷ್ಟು ಜನ ಮಾತನಾಡಲಿಲ್ಲ. ಆದ್ರೂ ನಾನು ಬಿಟ್ಟಿಲ್ಲ. ಈ ವಿಡಿಯೋ ನೋಡಿ. ಕರ್ನಾಟಕದಿಂದ ಕ್ಷೇತ್ರದ ಬಗ್ಗೆ ಆಗ್ತಿರುವಂತಹ ಅಪಪ್ರಚಾರಗಳ ಬಗ್ಗೆ ಏನಾದ್ರು ಒಂದು ಓಕೆ
ನಾವು ಮಾತಾಡ್ತಾರೆ, ಯಾಕಂದ್ರೆ ಮೊದಲಿಂದಲೇ ಮಾತಾಡಲಿಲ್ಲ, ಹಾಗೆ ಮಾತಾಡಿ ಅಭ್ಯಾಸ ಸರಿ ಇಲ್ಲ. ಮೈಕ್ ಯಾಕೆ ನಾನು ಮಾತಾಡಿದ ಉಚ್ಚಾರ ಸರಿ ಇರೋದಿಲ್ಲ, ಉಚ್ಚಾರ ಸರಿ ಇರೋದಿಲ್ಲ,
ಎಲ್ಲ ಕಡೆ ಬಹಳಷ್ಟು ಜನ ಹೇಳ್ತಾರಲ್ಲ, ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ.
ಹಾ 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 ಹಾಗಾಗಿ
ಉಚ್ಚಾರ ಸರಿ ಇರೋದಿಲ್ಲ.
ಇಲ್ಲಿ ಸ್ಥಳೀಯರು ಯಾವಾಗಲೂ
ನೀವು ಸ್ಥಳೀಯರು ಜಾಸ್ತಿ ಗೊತ್ತಿರುತ್ತೆ ಅಂತ.
ಬಂದಕ್ಕೆ thanks, ಅದರಲ್ಲೇನಿಲ್ಲ.
ಓಕೆ
ಸ್ಥಳೀಯರು ಏನಿದ್ರು ಕೂಡ ದನಿಗಳ ಪರವಾಗಿ, ಯಾಕಂದ್ರೆ ಮಾಡ್ತಾ ಇರೋದೆಲ್ಲ ಅಪಪ್ರಚಾರವೇ.
ಹಾ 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 ಓಕೆ
ಲಕ್ಷಗಟ್ಟಲೆ ಜನ ಬರ್ತಾ ಇದ್ದಾರೆ ಇಲ್ಲಿ.
ಹಾ ಹಾ ಮಾತಾಡ್ಬೋದಾ ಆಗ್ತಿರೋ ಅಪಪ್ರಚಾರಗಳ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ? ಸರ್, ನೀವು ಇಲ್ಲಿಯವರೇನಾ?
ನಾವು ಇಲ್ಲಿಯವರೇ ಆದರೂ ಸಹ ಬೇಡ ಸರ್.
ಹಾಂ ಹಾಂ ಬೇಡವಾ? Okay, thank you sir, thank you.
ಮೇಡಮ್ ನಮಸ್ತೆ, ಕ್ಷೇತ್ರದ ಬಗ್ಗೆ ಒಂದೆರಡು ಮಾತಾಡ್ಬೋದಾ? ಅಂದ್ರೆ ನೀವು ಸ್ಥಳೀಯರಲ್ವಾ, ಹಾಗಾಗಿ ಸ್ಥಳೀಯರಿಂದ ಜನಗಳಿಗೆ ಒಂದಷ್ಟು ಮೆಸೇಜ್ ಕೊಡುವ ಅಂತ ಅಷ್ಟೇ, ಇನ್ನೇನಿಲ್ಲ. ಓಕೆ ಅಲ್ಲ, ಹಾ ನೀವು ಲೇಡೀಸ್ ಅಲ್ವಾ, ಹಾಗಾಗಿ ಅಂದ್ರೆ ತುಂಬಾ ಅಪಪ್ರಚಾರಗಳು ನಡೀತಾ ಇದೆ, ನೀವು ನೋಡ್ತಿರ್ತೀರಾ ಸೋಷಿಯಲ್ ಮೀಡಿಯಾದಲ್ಲಿ I think. ಹಾಗಾಗಿ ಹೆಣ್ಮಕ್ಳಿಗೆ ಸಾಕಷ್ಟು ಗೊಂದಲ ಇದೆ, ಇಲ್ಲಿ ಹೋದ್ರೆ ಸೇಫ್ ಇಲ್ವಂತೆ ಅಂತ. ಸೊ ನೀವೊಬ್ರು ಲೋಕಲ್ ಆಗಿ ನಿಮ್ಮ ನಿಮ್ಮ ಊರಿನ ಬಗ್ಗೆ ಕೇಳ್ತೀನಿ ಅಷ್ಟೇ, ಇನ್ನೇನಿಲ್ಲ. ನಿಮ್ಮ ಊರಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ ನೀವು ಸ್ಥಳೀಯರಾಗಿ.
ಗೊತ್ತಿದ್ದವರು ಬಂದೇ ಬರ್ತಾರೆ.
ಅಲ್ಲ, ಅದೇ ನಮ್ ನಮ್ ನಮಗೂ ಕೂಡ ಗೊತ್ತು, ನಾನು ಶಿವಮೊಗ್ಗ ಆದವನು, ನಾನು ಇರೋದು ಬೆಂಗಳೂರು, ನನಗೆ ಗೊತ್ತು, ನನಗೆ ಗೊತ್ತಿಲ್ಲ ಆ ಬಗ್ಗೆ.
ನಿಮಗೆ ಗೊತ್ತಿರ್ತದೆ. ಹಾಂ, ಕ್ಷೇತ್ರದ ಬಗ್ಗೆ ಮಾತಾಡಲಿಕ್ಕೆ ಸ್ವಲ್ಪ ತಿಳ್ಕೊಂಡು ಮಾತಾಡಬೇಕು, ಗೊತ್ತಿಲ್ಲದೆ ಮಾತಾಡಬಾರ್ದು, ತಪ್ಪಾಗ್ತದೆ.
ಬಟ್ ಸಾಕಷ್ಟು ಜನ ಹ್ಮ್ ಹ್ಮ್ ಎಸ್ ಎಸ್ ಅದು ಒಂದ್ ಒಂದೆರಡು ಮಾತು ಅದನ್ನೇ ಹೇಳಿ ಸಾಕು, ಇನ್ನೇನು ಬೇಡ. ಆ ಕ್ಷೇತ್ರದ ಬಗ್ಗೆ ಹೇಳಿ, ಯಾರ ಬಗ್ಗೆ ಏನು ಮಾತಾಡೋದು ಬೇಡ, ಯಾರ ಹೆಸರನ್ನು ತಗೊಳ್ಳೋದು ಬೇಡ, ಯಾರನ್ನ ನಾವು ತೇಜೋವಧೆ ಮಾಡೋದು ಬೇಡ, ಕ್ಷೇತ್ರದ ಬಗ್ಗೆ ಹೇಳಿ ಅಷ್ಟೇ.
ಯಾರೆಲ್ಲ ಯಾರು.
ಎಸ್, ಇದು ಒಂದು ಭಾಗ. ಇನ್ನ ನಾನು ಸ್ಥಳೀಯರನ್ನ ಅಂದ್ರೆ ತುಂಬಾ ಜನ ಸ್ಥಳೀಯರನ್ನ ನಾನು ಮಾತನಾಡಿಸಿದ್ದೀನಿ. ಅದರಲ್ಲಿ ಮಹಿಳೆಯರು ಕೂಡ ಇದ್ದಾರೆ, ಪುರುಷರು ಕೂಡ ಇದ್ದಾರೆ. ನಾನು ಮಾತನಾಡಿಸಿರುವ ಸ್ಥಳೀಯರು ಕೇವಲ ಒಂದು ವರ್ಷದಿಂದನೋ, ಎರಡು ವರ್ಷದಿಂದನೋ, ಮೂರು ವರ್ಷದಿಂದನೋ, ನಾಲ್ಕು ವರ್ಷದಿಂದನೋ, ಅಂದ್ರೆ ಕೇವಲ ಬೆರಳೆಣಿಕೆಯಷ್ಟು ದಿನದಿಂದ ಅಲ್ಲಿ ವಾಸ ಮಾಡ್ತಾ ಇಲ್ಲ. ನಾನು ಮಾತನಾಡಿಸಿರುವ ಪ್ರತಿಯೊಬ್ಬ ಸ್ಥಳೀಯರು ಇಪ್ಪತ್ತು ವರ್ಷಕ್ಕಿಂತ ಮೇಲ್ಪಟ್ಟು ಅಲ್ಲೇ ಜೀವನವನ್ನ ಕಟ್ಕೊಂಡು, ಅಲ್ಲೇ ಕೆಲಸವನ್ನ ಮಾಡಿಕೊಂಡು, ಅಲ್ಲೇ ಎಸ್ಪೆಷಲಿ ತಮ್ಮ ಹೆಣ್ಣು ಮಕ್ಕಳನ್ನ ಓದಿಸಿಕೊಂಡು ಬೆಳೆಸಿಕೊಂಡು ಇವತ್ತಿಗೂ ಅಲ್ಲೇ ಜೀವನ ಮಾಡ್ತಾ ಇದ್ದಾರೆ. ಅಂಥವ್ರನ್ನೇ ನಾನು ಮಾತನಾಡಿಸಿದ್ದೀನಿ. ಎಸ್ಪೆಷಲಿ ಈ ವಿಡಿಯೋದಲ್ಲಿ ನಾನು ಪುರುಷರ ಯಾವ ಬೈಟ್ಗಳನ್ನು ಹಾಕ್ತಾ ಇಲ್ಲ, ಬದಲಾಗಿ dharmasthala ದ ಮಹಿಳೆಯರನ್ನ ಮಾತನಾಡಿಸಿರುವ ಬೈಟ್ಗಳನ್ನ ಹಾಕ್ತಾ ಇದ್ದೀನಿ. ಯಾಕಂತಂದ್ರೆ dharmasthala ದ ಮೇಲೆ ಬಂದಿರುವಂತಹ ಒಂದು ಏನಂತಾರೆ ಆರೋಪ ಅಷ್ಟು ದೊಡ್ಡ ಮಟ್ಟದ್ದಾಗಿದೆ. dharmasthala ಹೆಣ್ಣು ಮಕ್ಕಳಿಗೆ ಸೇಫ್ ಅಲ್ಲ, dharmasthala ದಲ್ಲಿ ಹೆಣ್ಣು ಮಕ್ಕಳ ಅತ್ಯಾಚಾರ ವರ್ಷಾನುಗಟ್ಟಲೆಯಿಂದ ಪ್ರತಿನಿತ್ಯ ನಡ್ಕೊಂಡ್ ಬರ್ತಾ ಇತ್ತು ಅಂತ ಆರೋಪ ಇರೋದು. ಅಂದ್ರೆ ಇದು ನನ್ನ ಪ್ರಶ್ನೆ ಅಲ್ಲ, ಇದು ನಿಮ್ಮ ಪ್ರಶ್ನೆ. ಜನರ ತಲೆಯಲ್ಲಿ ಮನಸ್ಸಿನಲ್ಲಿ ಇರುವ ಪ್ರಶ್ನೆಗಳನ್ನ ಅಲ್ಲಿನ ಹೆಣ್ಣು ಮಕ್ಕಳಿಗೆ ಕೇಳಿದ್ದೀನಿ ನೋಡಿ. ಫಸ್ಟ್ ಆಫ್ ಆಲ್ ಈ ನಾನು ಮಾತನಾಡಿಸಿರುವ ಹೆಣ್ಣು ಮಕ್ಕಳಿದಾರಲ್ಲ, ಅವರು ಎಷ್ಟು ವರ್ಷದಿಂದ dharmasthala ದಲ್ಲಿದ್ದಾರೆ? Watch it. ನಾ ಇಟ್ಕೋತೀನಿ.
ನಾನು ಟ್ವೆಂಟಿ ಇಯರ್ಸಿಂದ ಇದ್ದೇನೆ.
ಓಕೆ, ಇಪ್ಪತ್ತು ವರ್ಷದಿಂದ.
ಟ್ವೆಂಟಿ ಇಪ್ಪತ್ತು ವರ್ಷ ಇಪ್ಪತ್ತೊಂದು ವರ್ಷದಿಂದ ಇಲ್ಲಿ ಇದ್ದೇನೆ, ಮದುವೆಯಾಗಿ ಬಂದದ್ದು.
ಹಾಂ ಹಾಂ ಓಕೆ, ಎಷ್ಟು ವರ್ಷದಿಂದ ನೀವು ಇಲ್ಲಿದ್ರಿ?
ಹೆಸರು ಗೀತಾ ದಾಸ್. ನಾವು ಮದುವೆಯಾಗಿ ಮೂವತ್ತೇಳು ವರ್ಷ ಆಯ್ತು, ಅಷ್ಟು ಇಲ್ಲಿ ಇದ್ದೇವೆ ಮೂವತ್ತೇಳು ವರ್ಷದಿಂದ.
ಮೂವತ್ತೇಳು ವರ್ಷದಿಂದ dharmasthala ಗ್ರಾಮಸ್ಥರು ನೀವು.
ಆ.
ಸ್ವಾತಿ ಪೈ ಅಂತ. ನಾನಿಲ್ಲಿ ಬಂದು ಇಪ್ಪತ್ನಾಲ್ಕು ವರ್ಷ ಆಯಿತು.
ಅಮ್ಮ, ನೀವು ಎಷ್ಟು ವರ್ಷದಿಂದ ಇಲ್ಲಿದ್ದೀರಿ? ನಿಮ್ಮ ಹೆಸರೇನು?
ನಂದೊಂದು ನಾನು ಬಂದು ಇಲ್ಲಿ ಮದುವೆಯಾಗಿ ಒಂದು ಮೂವತ್ತೈದು ವರ್ಷ ಆಯ್ತು.
ಓಕೆ,
ಈ ಅಂಗಡಿಯಲ್ಲಿ ಕೆಲಸ ಮಾಡ್ಕೊಂಡಿದ್ದೆ ನಾನು, ಇಪ್ಪತ್ತೈದು ವರ್ಷ ಆಯ್ತು.
ಎಸ್ ಸರ್. ಇದ್ರ ಜೊತೆಗೆ ನಾನು ಆಗ್ಲೇ ಹೇಳಿದೆ, ನಾನು ನನ್ನ ಮನಸ್ಸಿನಲ್ಲಿರುವ ಪ್ರಶ್ನೆಗಳನ್ನ ಕೇಳಿಲ್ಲ. ಅಂದ್ರೆ ಒಬ್ಬ ಪತ್ರಕರ್ತನಾಗಿ, ಒಬ್ಬ ಜರ್ನಲಿಸ್ಟ್ ಆಗಿ ಏನು ನನ್ನ ಮನಸ್ಸಿನಲ್ಲೂ ಸಾವಿರ ಪ್ರಶ್ನೆಗಳಿರುತ್ತೆ, ನಾನು ಆ ಆಂಗಲ್ನಲ್ಲಿ ಪ್ರಶ್ನೆ ಕೇಳಿಲ್ಲ. ಜನರ ಮನಸ್ಸಿನಲ್ಲಿ, ಅಂದ್ರೆ ನಿಮ್ಮ ಮನಸ್ಸಿನಲ್ಲಿ ಏನಿದೆ, ನಿಮ್ಮ ಮೈಂಡ್ನಲ್ಲಿ ಏನಿದೆ, ಯಾವ ರೀತಿ ಪ್ರಶ್ನೆಗಳು ನಿಮ್ಮ ಮೈಂಡ್ನಲ್ಲಿ ಉದ್ಭವ ಆಗಿದೆ, ಆ ಪ್ರಶ್ನೆಗಳಿಗೆ ಉತ್ತರವನ್ನ ಕಂಡುಕೊಳ್ಳುವಂತಹ ಕೆಲಸಗಳನ್ನ ನಾನು ಈ ವಿಡಿಯೋದಲ್ಲಿ ಮಾಡಿದ್ದೀನಿ. ಪ್ರಶ್ನೆ ನಂಬರ್ ಒನ್ ನಾನು ಅವ್ರ ಬಗ್ಗೆ ಕೇಳಿದ್ದು ಏನು, ನಿಮ್ಮ ತಲೆಯಲ್ಲಿ dharmasthala ಸೇಫ್ ಇಲ್ವಂತೆ, dharmasthala ಹಂಗಂತೆ, dharmasthala ಹಿಂಗಂತೆ ಅಂತ ಏನು ನಿಮ್ಗೆ ತಲೆನಲ್ಲಿ ಒಂದು ಡೌಟ್ ಇದೆ, ಆ ಪ್ರಶ್ನೆಗೆ ಉತ್ತರವನ್ನ ಕೊಡುವ ಕೆಲಸವನ್ನ ಈ ಮಹಿಳೆಯರು ಮಾಡಿದ್ರು.
ಅಂದ್ರೆ ಈಗ ಆಗ್ತಿರುವಂತಹ ಅಪಪ್ರಚಾರಗಳನ್ನೆಲ್ಲ ನೀವು ಗಮನಿಸಿರ್ತೀರಾ, ಅದನ್ನ ನೋಡಿದಾಗ ಒಬ್ಬ ಸ್ಥಳೀಯರಾಗಿ, ಧರ್ಮಸ್ಥಳದ ಸ್ಥಳೀಯರಾಗಿ ನಿಮ್ಗೆ ಏನ್ ಅನ್ಸುತ್ತೆ ಮೇಡಮ್?
ಆ ಇದೆಲ್ಲ ಸುಳ್ಳು. ಇದೆಲ್ಲ ಯಾವುದೋ ಉದ್ದೇಶವನ್ನು ಇಟ್ಕೊಂಡು ಇಲ್ಲಿ ಅಪಪ್ರಚಾರ ನಡೆಯುವುದು. ಮೇನ್ ಉದ್ದೇಶವೇ ಈಗ ಇಲ್ಲವಾಗಿದೆ. ಅಂದರೆ ಯಾವುದೋ ಏನಾದರೂ ಇಲ್ಲಿದ್ದು ಹೆಸರು ಹಾಳು ಮಾಡಬೇಕು ಎಂಬುದು ಒಂದೇ ಒಂದು ಉದ್ದೇಶ.
ಎಷ್ಟು ನೋವಾಗುತ್ತೆ ನಿಮ್ಗೆ ಅದನ್ನ ನೋಡಿದಾಗ?
ತುಂಬ ನೋವಾಗ್ತದೆ ನಮಗೆ, ತುಂಬ ಅಂದರೆ ತುಂಬ ನೋವಾಗ್ತದೆ. ಇಂಥ ನಮ್ಮ ಫ್ರೆಂಡ್ಸ್ ಮತ್ತು ನಮ್ಮದು ನೆ ರಿಲೇಟಿವ್ಸ್ ಎಲ್ಲ ಫೋನ್ ಮಾಡಿ ಕೇಳ್ತಾರೆ, ಏನು ಏನು ಆ ಥರ ಜನ ಇಲ್ಲ ಅಂತ ಎಂತ. ಜನ ಈಗ ಇಲ್ಲ, ಯಾಕೆಂದರೆ ಎಕ್ಸ್ ಎಕ್ಸಾಮ್ ಬರ್ತಾ ಇದೆ ಅದಕ್ಕೆ. ಬಟ್ ನಾವು ಅವರಿಗೆಲ್ಲ ಹೇಗೆ ಬೇಕು ಅಂದರೆ ಉತ್ತರ ಕೊಟ್ಟಿದ್ದೇವೆ. ಏನೂ ತೊಂದರೆ ಇಲ್ಲ, ಯಾರು ಬಂದು ಇಲ್ಲಿ ಹೋಗ್ಬೋದು, ಆರಾಮವಾಗಿ ಬಂದು ಹೋಗ್ಬೋದು, ಯಾವುದೇ ತೊಂದರೆ ಇಲ್ಲಿ ಬರುವವರಿಗೆ ಇಲ್ಲ.
ಆರಾಮಾಗಿ ಬನ್ನಿ.
ನಮಗೆ ತುಂಬ ಬೇಸರ ಆಗ್ತದೆ. ಈ ರೀತಿ ಎಲ್ಲ ಇಂಥ ಸ್ಥಳಕ್ಕೆ ಆಗಬಾರ್ದು. ಈಗ ಮೂವತ್ತೈದು ವರ್ಷದಿಂದ ಇಲ್ಲಿ ಎಲ್ಲ ಬೇಡದ್ದೆಲ್ಲ ಹೇಳ್ತಾರೆ. ಅಂಥದ್ದೆಲ್ಲ ಇದ್ದರೆ ನಾವು ಇಷ್ಟು ವರ್ಷ ಆಯಿತು ಬಂದು, ನಮಗೆಲ್ಲ ನಾವು ಆ ನೇತ್ರಾವತಿ ದಡದಲ್ಲೇ ಇರುವುದು, ನಾವು ಸಹ ಇರ್ತಿರ್ಲಿಲ್ಲ. ಈಗ ಬರುವ ಹೇಳುವ ರೀತಿಯೆಲ್ಲ ನೋಡಿದರೆ ನಮಗೆ ಅಂಥ ಇದು ಏನು ಇಲ್ಲಿ ಗೊತ್ತಾಗುವುದಿಲ್ಲ, ಎಲ್ಲ ಸುಮ್ಮನೆ ಹೇಳುದು. ಇಲ್ಲಿ ಎಲ್ಲ ಒಳ್ಳೆ ಇದು ಉಂಟು.
ಎಷ್ಟು ನೋವಾಗ್ತದೆ ಜನ ನೋಡಿದಾಗ?
ನಮಗೂ ನಮ್ಮ ತುಂಬ ನೋವಾಗ್ತದೆ, ನಮಗೆ ಮನಸ್ಸಿಗೆ ಬೇಜಾರಾಗ್ತದೆ, ಏನು ಮಾಡಲಿಕ್ಕೆ ಆಗುದಿಲ್ಲ. ಬೇಡದವರೆಲ್ಲ ಏನೇನು ಹನ್ನೆರಡು ವರ್ಷದಿಂದ ಹೇಳ್ತಾ ಇರ್ತಾರೆ, ಬೈತಾ ಇರ್ತಾರೆ, ಆದರೆ ಅವರ ಬಗ್ಗೆ ಯಾರು ಆ್ಯಕ್ಷನ್ ತಗೊಳ್ಳುದಿಲ್ಲ. ಈಗ ಒಂದು ನಮ್ಮ ಇಲ್ಲಿ ಏರಿಯಾದಲ್ಲಿರುವವರು ಒಂದು ಸಣ್ಣ ಪುಟ್ಟ ಆದರೆ ಅದಕ್ಕೆಲ್ಲ ಬರ್ತಾರೆ ಪ್ರಶ್ನೆ ಮಾಡಲಿಕ್ಕೆ. ಬೇರೆ ಕೆಟ್ಟದನ್ನು ಮಾಡುವವರಿಗೆ ಯಾರು ಈಗ ಶಿಕ್ಷೆ ಕೊಡುವುದಿಲ್ಲ, ಒಳ್ಳೆಯವರಿಗೆ ಶಿಕ್ಷೆ ಕೊಡುದು.
ನಾನು ಇಲ್ಲಿ ಬಂದು ನೆಮ್ಮದಿಯ ಜೀವನ ತೆಗಿತಾ ಇದ್ದೇವೆ ನಾವು. ಇಪ್ಪತ್ನಾಲ್ಕು ವರ್ಷ ಆಯಿತು, ಇನ್ನೂ ಎಷ್ಟು ವರ್ಷ ಇದ್ರೂ ಇಲ್ಲೇ ಇರಬೇಕು ನಮಗೆ, ಅಷ್ಟು ಕ್ಲೀನ್ ಇದೆ.
ಇಪ್ಪತ್ನಾಲ್ಕು ವರ್ಷದಿಂದ. ಓಕೆ, ಅಂದ್ರೆ ಧರ್ಮಸ್ಥಳದವ್ರು ಅನ್ಕೊಳಕ್ ನಿಮ್ಗೆ ಹೆಮ್ಮೆ ಇದೆ.
ಮತ್ತು ನಮ್ಗೆ ಹೆಮ್ಮೆ ಇದೆ dharmasthala ನಮ್ಮ ಊರು ಹೇಳಲಿಕ್ಕೆ ನಮ್ಗೆ ಅಷ್ಟು ಹೆಮ್ಮೆ ಇದೆ. ಅದು ನಮ್ಮ ಗೌರವದ ಪ್ರತೀಕ ಕೂಡ ಹೌದು. ಹಾಗೆ ನಮಗೆ ಇಲ್ಲಿ ಸಮಸ್ಯೆ ಅಂತಲೇ ಗೊತ್ತಿಲ್ಲ ನಮಗೆ, ನಾವು ಅಷ್ಟು ನೆಮ್ಮದಿಯಿಂದ ಇದ್ದೇವೆ. ರಾತ್ರಿ ಹನ್ನೊಂದು ಗಂಟೆ ಇಲ್ಲಿಂದ ಅಂಗಡಿ ಬಂದ್ ಮಾಡಿ ಹೋಗಬೇಕಾದ್ರೆ ನಮ್ಗೆ ಹೆದರಿಕೆ ಹೇಳುವುದೇ ಗೊತ್ತಿಲ್ಲ ಏನಂತ. ಅಷ್ಟು ಹೇಳಿದರೆ ಯಾರು ಕಲ್ಪನೆ ಮಾಡಲಿಕ್ಕಿಲ್ಲ, ಅಷ್ಟು ನೆಮ್ಮದಿ ಇಲ್ಲಿದೆ ನಮಗೆ. ಹಾಗೆ ನನಗೆ ಧರ್ಮಸ್ಥಳದಲ್ಲಿ ಇದ್ದೇವೆ ಅಂತ ನಮ್ಗೆ ಹೆಮ್ಮೆ ವಿಷಯ ಇದು. ಅದೆಲ್ಲ ಅಪಪ್ರಚಾರ ಮಾತ್ರ, ಇಲ್ಲಿ ಅಂಥ ಹೆದರಿಕೆ ವಾತಾವರಣವೇ ಇಲ್ಲ. ಇಪ್ಪತ್ನಾಲ್ಕು ವರ್ಷದಲ್ಲಿ ನಮಗೆ ಯಾವುದನ್ನು ನಾವು ನೋಡಲಿಕ್ಕೆ ನಮಗೆ ಸಿಗಲಿಲ್ಲ ಅಂಥದ್ದು. ಮತ್ತೆ ಅವರು ಏನು ಪ್ರಚಾರ ಮಾಡ್ತಾ ಇದ್ದಾರೆ ಅದೆಲ್ಲ ಅಪಪ್ರಚಾರ, ಯಾವುದಕ್ಕೂ ಸಾಕ್ಷಿ ಇಲ್ಲ ಅದರಲ್ಲಿ. ನಾವು ಇಲ್ಲಿ ನೋಡ್ತಾ ಇದ್ದೇವಲ್ವಾ, ನಮಗೆ ಧರ್ಮಸ್ಥಳದ ಮಂಜುನಾಥನಲ್ಲಿ ಎಷ್ಟು ವಿಶ್ವಾಸವಿದೆಯೋ ಅಷ್ಟೇ ವಿಶ್ವಾಸ ನಮಗೆ ಕಾವಂದ್ರಲ್ಲಿದೆ. dharmasthala ಮತ್ತು ಕಾವಂದೂರು ಇಬ್ಬರು ನಮ್ಮ ಹೆಮ್ಮೆ ಪ್ರತೀಕ ಅವರು. ನನಗೆ ಹಾಗೆ ಇಲ್ಲಿ ನೆಮ್ಮದಿಯ ಜೀವನ ನಡೆಸ್ತಾ ಇದ್ದೇವೆ, ಇಪ್ಪತ್ನಾಲ್ಕು ವರ್ಷ ಆಯಿತು.
ನಮಗೆ ಏನು ತೊಂದರೆ ಆಗ್ಲಿಲ್ಲ, ನಾವು ಒಳ್ಳೆದಲ್ಲೇ ಇದ್ದೇವೆ.
ಓಕೆ ಓಕೆ ಓಕೆ
ಹಾ, ನಾವು ಹೆಣ್ಣು ಮಕ್ಕಳಿಗಂತೂ ಅಲ್ಲ, ಗಂಡು ಮಕ್ಕಳಿಂದ ಯಾರಿಂದ ನಮಗೆ ಉಪದ್ರ ಆಗ್ಲಿಲ್ಲ ಇಷ್ಟ.
ಓಕೆ. ಇನ್ನು ಎರಡನೇದಾಗಿ, dharmasthala ಹೆಣ್ಣು ಮಕ್ಕಳಿಗೆ ಸೇಫ್ ಇಲ್ಲ. ಧರ್ಮಸ್ಥಳದಲ್ಲಿ ಇರುವ ಚಂದದ ಹೆಣ್ಣು ಮಕ್ಕಳು ಅವರ ಕಣ್ಣಿಗೆ ಬಿದ್ದರೆ ಅವರನ್ನ ಅವರು ಬಿಡ್ತಾ ಇರಲಿಲ್ಲ, ಅವ್ರನ್ನ ಕಿಡ್ನಾಪ್ ಮಾಡ್ತಾ ಇದ್ರು ಮಾಡ್ತಾ ಇದ್ರು, ಅವರನ್ನ ಕೊಲೆ ಮಾಡ್ತಾ ಇದ್ರು. ಅದರ ಜೊತೆಗೆ ಸಾಮೂಹಿಕ ವಿವಾಹ ನಡೆದ ನಂತರ ವಿವಾಹ ಆಗಿ ಮೊದಲ ರಾತ್ರಿ ಏನಿರುತ್ತಲ್ಲ, ಆ ಮೊದಲ ರಾತ್ರಿ ಯಾರ ಜೊತೆಗೆ ಆ ಹೆಣ್ಣು ಮಕ್ಕಳು ಮದುವೆ ಆಗಿರ್ತಾರೆ ಅವ್ರ ಜೊತೆ ಆಗ್ತಾ ಇರ್ಲಿಲ್ಲ, ಅಲ್ಲಿ ಬೇರೆ ಇನ್ಯಾರ ಜೊತೆಗೆ ಆಗ್ತಾ ಇತ್ತು. ಹೀಗೆ ಸಾವಿರಾರು ಪ್ರಶ್ನೆಗಳನ್ನ ನಿಮ್ಮ ಮನಸ್ಸಿನಲ್ಲಿ ಸಾಕಷ್ಟು ಜನ ಹುಟ್ಟು ಹಾಕಿದ್ದಾರೆ. ಸೊ ಇಲ್ಲಿ ನಾನು ಮಾತನಾಡಿಸಿರುವ ಹೆಣ್ಣು ಮಕ್ಕಳಿಗೆ ಕೂಡ ಹೆಣ್ಣು ಮಕ್ಕಳಿದ್ದಾರೆ. ಅವರು ಕೂಡ ಹುಟ್ಟಿದಾಗಿನಿಂದ ಇಲ್ಲೇ ವಾಸಿಸಿ, ಇಲ್ಲೇ ಓದ್ಕೊಂಡು, ಇಲ್ಲೇ ಜೀವನವನ್ನ ಕಟ್ಟಿಕೊಳ್ಳುವ ಪ್ರಯತ್ನದಲ್ಲಿ ಇವತ್ತಿಗೂ ಕೂಡ ಇದ್ದಾರೆ. ಹಾಗಾದ್ರೆ ಈ ಹೆಣ್ಣು ಮಕ್ಕಳಿಗೆ ಆ ತರಹದ ಅನುಭವ ಆಗಿದ್ಯಾ? ಈ ಹೆಣ್ಣು ಮಕ್ಕಳ ಮಕ್ಕಳು ಕೂಡ ಹೆಣ್ಣು ಮಕ್ಕಳೇ. ಆ ಹೆಣ್ಣು ಮಕ್ಕಳಿಗೆ ಅಂದ್ರೆ ಇವತ್ತು ಯಂಗ್ಸ್ಟರ್ ಅಂತ ಏನ್ ಕರಿತೀವಿ, ಆ ಯಂಗ್ಸ್ಟರ್ ಹೆಣ್ಣು ಮಕ್ಕಳಿಗೆ ಕೂಡ ಈ ರೀತಿಯ ಯಾವುದಾದ್ರೂ ಒಂದು ಘಟನೆಗಳು ಆಗಿದ್ಯಾ ಅನ್ನೋದನ್ನ ಅವ್ರ ಬಾಯಿನಲ್ಲೇ ಕೇಳಿ.
ನಮ್ಮ ಮಕ್ಕಳು ಕಾಲೇಜಿಗೆ ಹೋಗಿ ಬರ್ತಾರೆ, ನನ್ನ ಮಗಳು ಬೈಕಲ್ಲೇ ಹೋಗಿ ಬರ್ತಾಳೆ. ಇಷ್ಟು ರಾತ್ರಿ ಹೊತ್ತಲ್ಲೂ ಬಂದದ್ದು ಇದೆ ಸಂಗೀತ ಕ್ಲಾಸಿಂದೆಲ್ಲ. ಯಾವುದೇ ಒಂದು ಭಯದ ವಾತಾವರಣ ಆಗಲಿ, ಯಾವುದೇ ಒಂದು ಆತಂಕದ ವಿಷಯವಾಗಲಿ ನಮಗೆ ಇದುವರೆಗೆ ಬಂದಿಲ್ಲ. ಏನೂ ತೊಂದರೆ ಇಲ್ಲ. ಇಲ್ಲಿ ಯಾವುದೇ ರೀತಿ ಮಹಿಳೆಯರು ನಿರಾತಂಕವಾಗಿ ಓಡಾಡ್ಬೋದು.
ಅವಳು ಇಲ್ಲೇ ಹನ್ನೆ ಹದಿನೈದು ವರ್ಷದಲ್ಲಿ dharmasthala ಉಜಿರೆ ಕಾಲೇಜಲ್ಲೇ ಕಲ್ತವಳು, ಹೋದವರು ಬಂದವರು. ನಮಗೆ ಅಂಥ ಅನುಭವ ಎಂತ ಆಗಲಿಲ್ಲ. ಮತ್ತು ಹೇಳುವವರು ಹೇಳ್ತಾರೆ, ಯಾಕೆ ಅಂತ ಹೇಳಿದರೆ ಹಿಂದೂ ಧರ್ಮ ಇದು ಹಿಂದೆ ಎಲ್ಲ ಕೈವಾಡ ಇರ್ತದೆ ಅಂತ ಎಲ್ಲ ಹೇಳ್ತಾರೆ. ಆ ರೀತಿ ನಮ್ಮ ದೇವಸ್ಥಾನ ಎಲ್ಲ ಹಾಳು ಮಾಡಬೇಕು ಅಂತ ಇಲ್ಲಿ ಹೇಳ್ತಾರೆ. ನಮಗೆ ಅಂತ ಇದೇನಿಲ್ಲ, ನಾವು ತುಂಬ ಬೇಸರದಲ್ಲಿದ್ದೇವೆ ಎಲ್ಲ ಇಲ್ಲಿ ಧರ್ಮಸ್ಥಳದವರು. ಕ್ಷೇತ್ರಕ್ಕಿಂತ ಕೆಟ್ಟ ಹೆಸರು ಬರಬಾರ್ದು ಯಾರಿಗೂ ಅಂತ.
ನಾನು, ಯಜಮಾನ್ರು, ಮಗಳು, ನಾವು ಮೂರು ಜನ.
ಓಕೆ ಓಕೆ
ಅವಳು ಈಗ ಸ್ಕೂಟಿಯಲ್ಲಿ ಅವಳು ಬರ್ತಾಳೆ ರಾತ್ರಿಗೆ. ನಾವು ಅಂಗಡಿ ಮಾಡಿ ಬಂದ್ ಮಾಡಿ ಹೋಗ್ಬೇಕಾದ್ರೆ ನಾವು ನಾನು ನನ್ನ ಯಜಮಾನ್ರು ಬೈಕಲ್ಲಿ ಹೋಗ್ಬೇಕಾದ್ರೆ ಅವಳು ಸ್ಕೂಟಿಲಿ ಹೋಗ್ತಾಳೆ. ಹನ್ನೊಂದು ಗಂಟೆ ಅವಳು ಹೋಗ್ತಾಳೆ, ಅವಳಷ್ಟಕ್ಕೆ ಹೋಗ್ತಾಳೆ. ಹೆದ್ರಿಗೂ ಒಬ್ರೊಬ್ರೇ ಹೋಗುದು ಇಲ್ಲ, ನಮ್ಗೆ ಗೊತ್ತೇ ಇಲ್ಲ ಹೆದರಿಕೆ ಏನಂತಾನೆ ಗೊತ್ತಿಲ್ಲ ನಮಗೆ.
ಅವರು ಒಬ್ಬೊಬ್ಬರೇ ಹೋಗ್ತಾರೆ, ಏನು ಸಮಸ್ಯೆ ಇಲ್ಲ. Okay
dharmasthala ಬಂದ ನಂತರ ನಮ್ಗೆ ಹೆದರಿಕೆ ಹೇಳುವುದೇ ಗೊತ್ತಿಲ್ಲ.
okay okay
ಹಾಗೆ ನಾವು ಇಲ್ಲಿ ಜೀವನ ನೆಮ್ಮದಿ ಜೀವನ ನಡೆಸ್ತಾ ಇದ್ದೇವೆ.
okay okay ಇನ್ನ ಮೂರನೇದಾಗಿ ಡಿ ಗ್ಯಾಂಗ್ ಅಂತ ಏನು ಹೊರಗಡೆ ಪ್ರಪಂಚಕ್ಕೆ ಆ ಬಿಂಬಿತ ಆಗಿದೆ. ಅಂದ್ರೆ ಧರ್ಮಸ್ಥಳದಲ್ಲಿ ಒಂದು ಆಟೋ ವ್ಯವಸ್ಥೆ ಇದೆ. ಆ ಆಟೋ ವ್ಯವಸ್ಥೆಗೆ ಅಲ್ಲಿನ ಆಡಳಿತ ಮಂಡಳಿ ಡಿ ಎನ್ನುವ ಒಂದು ನಂಬರ್ ಅನ್ನ ಕೊಟ್ಟಿದೆ. ಅದನ್ನ ಸಾಕಷ್ಟು ಜನ ಇದೊಂದು ಡಿ ಗ್ಯಾಂಗ್ ಅಂತ ಕರಿತಾ ಇದ್ರು. ಡಿ ಅಂದ್ರೆ ದರೋಡೆಕೋರರ ಗ್ಯಾಂಗ್, ಡಿ ಅಂದ್ರೆ ಡಕಾಯಿತಿ ಗ್ಯಾಂಗ್, ಡಿ ಅಂದ್ರೆ ದ ಏನೋ ಬೇರೆ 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 ಹೆಸರುಗಳನ್ನ ಕೊಟ್ಬಿಟ್ಟು ಕರಿತಾ ಇದ್ರು. ಆದ್ರೆ ನಿಜವಾದ ಹೆಸರು ಡಿ ಅಂದ್ರೆ dharmasthala. dharmasthala ಎನ್ನುವ ಹೆಸರಿನಿಂದ ಆ ಡಿ ಅನ್ನುವ ಅಕ್ಷರವನ್ನ ತೆಗೆದು ಆ ಆಟೋಗಳಿಗೆ ನಂಬರ್ ಅನ್ನ ಕೊಡ್ಲಾಗ್ತಾ ಇತ್ತು. ಅಲ್ಲಿರುವ ಸಾಕಷ್ಟು ಸ್ಥಳೀಯರು ಹೇಳುವ ಪ್ರಕಾರ, ಸಾಕಷ್ಟು ಜನರನ್ನ ಆಫ್ the camera ನಾನು ಮಾತಾಡ್ಸಿದ್ದೀನಿ, ಸಾಕಷ್ಟು ಜನ ಕ್ಯಾಮ್ರಾ ಮುಂದೆ ಮಾತನಾಡೋದಕ್ಕೆ ರೆಡಿ ಇರಲಿಲ್ಲ. ಆ ಸ್ಥಳೀಯರು ಹೇಳುವ ಪ್ರಕಾರ ಇಲ್ಲಿ ಆಟೋದವರು ಬೇಕಾಬಿಟ್ಟಿ ಚಾರ್ಜ್ ಮಾಡ್ತಾ ಇದ್ರು ಇಲ್ಲಿ ಬರುವ ಭಕ್ತರಿಗೆ. ಅಂದ್ರೆ ನೇತ್ರಾವತಿಯಿಂದ ಧರ್ಮಸ್ಥಳದ ದೇವಸ್ಥಾನಕ್ಕೆ, ಧರ್ಮಸ್ಥಳದ ದೇವಸ್ಥಾನದ ಮುಂಭಾಗದಲ್ಲಿ ಬಸ್ಸನ್ನ ಹಿಡಿದ್ರೆ ಅಲ್ಲಿಂದ ನೇತ್ರಾವತಿ ಸ್ನಾನಘಟ್ಟಕ್ಕೆ ಹೋಗಿ ಬರೋದಕ್ಕೆ ಬಾಯಿಗೆ ಬಂದಂಗೆ ಚಾರ್ಜ್ ಮಾಡ್ತಾ ಇದ್ರು. ಅದರ ಜೊತೆಗೆ ಸಾಕಷ್ಟು ವಸ್ತುಗಳು ಕಳ್ಳತನ ಆಗ್ತಾ ಇತ್ತು. ಕೆಲವು ಕೆಲವೊಂದಷ್ಟು ಭಕ್ತಾದಿಗಳು ಆಟೋದಲ್ಲಿ ವಸ್ತುಗಳನ್ನ ಬಿಟ್ರೆ ಅದು ವಾಪಸ್ ಸಿಗ್ತಾ ಇರಲಿಲ್ಲ. ಈ ರೀತಿಯ ಸಮಸ್ಯೆಗಳನ್ನ ಎದುರಿಸಿದಂತಹ ಧರ್ಮಸ್ಥಳದ ಭಕ್ತರು ದೇವಸ್ಥಾನದ ಆಡಳಿತ ಮಂಡಳಿ ಬಳಿ ಬಂದು ಸಾಕಷ್ಟು ಕಂಪ್ಲೇಂಟ್ ಅನ್ನ ಮಾಡ್ತಾರೆ. ಕಂಪ್ಲೇಂಟ್ ಅನ್ನ ಮಾಡಿದ ನಂತರ dharmasthala ದೇವಸ್ಥಾನದ ಆಡಳಿತ ಮಂಡಳಿ ಒಂದು ಆಟೋ ವ್ಯವಸ್ಥೆಯನ್ನ ಅಲ್ಲಿ ಜಾರಿಗೆ ತರುತ್ತೆ. ಅದಕ್ಕೆ ಡಿ ನಂಬರ್ ಎನ್ನುವ ಒಂದು ವ್ಯವಸ್ಥೆಯನ್ನ ಜಾರಿಗೆ ತರುತ್ತೆ. dharmasthala ದೇವಸ್ಥಾನದ ಆಡಳಿತ ಮಂಡಳಿ ಏನೊಂದು ರೇಟನ್ನ ಫಿಕ್ಸ್ ಮಾಡುತ್ತೆ, ಆ ರೇಟ್ಗಿಂತ ಒಂದೇ ಒಂದು ರೂಪಾಯಿಯನ್ನ ಹೆಚ್ಚಿಗೆ ತೆಗೆದುಕೊಂಡ್ರೆ ಅವ್ರ ಮೇಲೆ ಕಂಪ್ಲೇಂಟ್ ಅನ್ನ ಮಾಡಬಹುದು. ಅವರ ಆ ಡಿ ನಂಬರ್ ಲೈಸೆನ್ಸ್ ಅನ್ನ ಕ್ಯಾನ್ಸಲ್ ಮಾಡಲಾಗುತ್ತೆ. ಈ ರೀತಿ ನೂರ ಮೂವತ್ತರಿಂದ ನೂರ ಮೂವತ್ತ ಆರು ಆಟೋಗಳು ಇವತ್ತಿಗೂ ಸಹ dharmasthala ದಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ಅದರ ಜೊತೆಗೆ ಈ ಡಿ ನಂಬರ್ನ ಆಟೋದಲ್ಲಿ ನೀವು ಸೇಫ್ ಆಗಿ ಹೋಗಿ ಬರಬಹುದು. ಅದರ ಜೊತೆಗೆ ಅಲ್ಲಿ ಏನಾದರೂ ವಸ್ತುಗಳನ್ನ ನೀವು ಬಿಟ್ಟಿದ್ರೆ ಅವರು ಡೈರೆಕ್ಟ್ ಆಗಿ ತೆಗೆದುಕೊಂಡು ಬಂದು dharmasthala ದ ಮಾಹಿತಿ ಕಚೇರಿ ಅಥವಾ dharmasthala ದ ಆಡಳಿತ ಕಚೇರಿಗೆ ಕೊಡ್ತಾರೆ. ಹಾಗಾಗಿ ಯಾರಾದರೂ ವಸ್ತುಗಳನ್ನ ಕಳೆದುಕೊಂಡ ನಂತರ ಅಲ್ಲಿಗೆ ಬಂದು ದೇವಸ್ಥಾನದ ಬಳಿ ಬಂದು ನಾನು ಇಂಥ ಡಿ ನಂಬರ್ನ ಆಟೋದಲ್ಲಿ ಹೋಗಿದ್ದೆ, ನನ್ನದೊಂದು ಮೊಬೈಲ್ ಕಳೆದೋಗಿದೆ ಅಥವಾ ನನ್ನ ಚಿನ್ನ ಕಳೆದೋಗಿದೆ, ನನ್ನ ಬ್ಯಾಗ್ ಬಿಟ್ಟಿದ್ದೀನಿ ಅಂದ್ರೆ ಆ ವಸ್ತುಗಳು ಸಿಗೋದಕ್ಕೆ ಸ್ಟಾರ್ಟ್ ಆಯ್ತು. ಹಾಗಾಗಿ ಈ ಒಂದು ಡಿ ನಂಬರ್ನ ಒಂದು ಆಟೋ ವ್ಯವಸ್ಥೆಯನ್ನ ಇದೇ ಕಾರಣಕ್ಕಾಗಿ dharmasthala ದ ಆಡಳಿತ ಮಂಡಳಿ ಮಾಡ್ತು ಅನ್ನೋದು ಒಂದು ವಾದ. ಆದ್ರೆ ಇನ್ನೊಂದು ವಾದ, ಈ ಡಿ ಗ್ಯಾಂಗ್ ಎನ್ನುವ ಆಟೋವನ್ನ ಕಟ್ಟಿ ಆಟೋ ಒಂದು ಆಟೋದ ಸಂಘವನ್ನ ಕಟ್ಟಿ ಅದರಲ್ಲಿ ಹೋಗುವ ಮಹಿಳೆಯರನ್ನ ಕಿಡ್ನಾಪ್ ಮಾಡ್ಲಾಗ್ತಿತ್ತು, ಅದರಲ್ಲಿ ಹೋಗುವ ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡ್ಲಾಗ್ತಾ ಇತ್ತು, ಅತ್ಯಾಚಾರ ಮಾಡ್ಲಾಗ್ತಾ ಇತ್ತು. ಹಾಗೂ ಅದರಲ್ಲಿ ಹೋಗುವ ಮಹಿಳೆಯರು ಪುರುಷರು ಯಾರಾದರೂ ಇದ್ರೆ ಅವರ ಬಳಿ ಮೊಬೈಲು ಅಥವಾ ಚಿನ್ನ ಈ ತರಹದ ವಸ್ತುಗಳಿದ್ರೆ ಅದನ್ನ ಕದಿಯುವ ಕೆಲಸವನ್ನ ಮಾಡ್ಲಾಗ್ತಾ ಇತ್ತು ಎನ್ನುವ ವಾದ ಮತ್ತೊಂದು ಕಡೆ ಇದೆ. ನೆನಪಿರ್ಲಿ, dharmasthala ದೇವಸ್ಥಾನದ ಜಾಗ ಏನಿದೆ ಅದು ಫುಲ್ಲು ಪ್ರೈವೇಟ್ ಪ್ರಾಪರ್ಟಿ. ಹಾಗಾಗಿ ಯಾವ ಆಟೋದ ಮೇಲೆ ಡಿ ಎನ್ನುವ ನಂಬರ್ ಇರುತ್ತೋ ಆ ಆಟೋ ಮಾತ್ರ dharmasthala ದ ಆರ್ಚ್ನ ಒಳಗಡೆಗೆ ಪ್ರವೇಶ ಇರ್ತಾ ಇತ್ತು, ನೇತ್ರಾವತಿ ಸ್ನಾನಘಟ್ಟಕ್ಕೆ ಪ್ರವೇಶ ಇರ್ತಾ ಇತ್ತು. ನೇತ್ರಾವತಿ ಸ್ನಾನಘಟ್ಟದಲ್ಲಿ ಸ್ನಾನವನ್ನ ಮುಗಿಸ್ಕೊಂಡು ಡೈರೆಕ್ಟ್ ಆಗಿ dharmasthala ಮಂಜುನಾಥ ಸ್ವಾಮಿಯ ದೇವಸ್ಥಾನದ ಮುಂಭಾಗಕ್ಕೆ ಬರೋದಕ್ಕೆ ಪರ್ಮಿಷನ್ ಇದ್ದಿದ್ದು ಆ ಡಿ ಆಟೋದವರಿಗೆ ಮಾತ್ರ. ಸೊ ಈ ಎರಡೂ ಕಡೆಯ ವಾದವನ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡಿದೀನಿ. ಆದ್ರೆ ಇಲ್ಲಿರುವಂತಹ ಹೆಣ್ಣು ಮಕ್ಕಳು ಆ ಡಿ ನಂಬರ್ನ ಆಟೋದ ಬಗ್ಗೆ ಏನ್ ಹೇಳ್ತಾರೆ ನೋಡ್ಬನ್ನಿ.
ಎಲ್ಲ ಕಡೆ ಒಂದು ಆಟೋದವರು ಕರ್ಕೊಂಡು ಹೋಗ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ. ಇಲ್ಲಿ ನೀವು ಹನ್ನೆರಡು ಗಂಟೆ ಎರಡು ಗಂಟೆ ರಾತ್ರಿಗೂ ನಾವು ಅಂಗಡಿ ಬಂದ್ ಮಾಡಿ ಮನೆಗೆ ಹೋಗ್ತೇವೆ. ಆದರೆ ಎಂಥ ಕೆಟ್ಟವರು ಯಾರು ಇಲ್ಲ ಇಲ್ಲಿ. ರಿಕ್ಷಾದವರು ಎಲ್ಲ ಒಳ್ಳೆಯವರೇ, ಹಾಂ, ಯಾವ ಇದು ಇಲ್ಲ.
ಆಟೋ ಡ್ರೈವರ್ಗಳಿರ್ಬೋದು ಅಥವಾ ಸ್ಥಳೀಯರಿರ್ಬೋದು, ಯಾವುದೇ ಮಾಹಿತಿ ಕೇಳಿದರೂ ನಾವು ಗಂಡಸರೆಲ್ಲ ಅವರಿಗೆ ಒಳ್ಳೆ ರೀತಿ ಮಾಹಿತಿ ಕೊಡ್ತಾರೆ ಕೊಡ್ತಾರೆ. ಪ್ರತಿಯೊಂದು ಎಲ್ಲಿ ಬೇಕು, ಏನು ಬೇಕು, ಲಾಡ್ಜ್ ಎಲ್ಲಿದೆ ಅಂತ ಕೆಲವರು ಕೇಳ್ತಾರೆ. ಅಲ್ಲಿಗೆ ಅವರಿಗೆ ಸರಿಯಾಗಿ ಅರ್ಥವಾಗುವ ರೀತಿಯಲ್ಲಿ ವಿಷಯ ತಿಳಿಸ್ತಾರೆ.
ಅಯ್ಯೋ, ಆಟೋದವ್ರಂದ್ರು ನಾವು ಈಗ ಹನ್ನೊಂದು ಗಂಟೆಗೆ ಇಲ್ಲಿಂದ ಹೋಗ್ತೇವೆ ಮನೆಗೆ, ಒಂದು ಐದು ಕಿಲೋಮೀಟರ್ ಇದೆ ಮನೆ, ಕಾಡ್ದಾರಿ ಅಲ್ವಾ ಎಲ್ಲ. ಆದರೂ ನಾವು ಆಟೋದಲ್ಲಿ ಹೋಗಬೇಕಾದ್ರೆ ನಮ್ಗೆ ಅವ್ರು ಸೇಫಾಗಿ ನಾವು ಮನೆ ಒಳಗೆ ಹೋಗೋ ತನಕ ನಿಂತು ಮತ್ತೆ ಅವ್ರು ರಿಟರ್ನ್ ಹೋಗ್ತಾರೆ. ಅಷ್ಟು ಪ್ರತಿಯೊಬ್ಬರು ಆಟೋದವರು ಇವತ್ತಿನವರೆಗೆ. ಬೆಳಿಗ್ಗೆ ನಾವು ಅಲ್ಲಿಂದ ಅಂಗಡಿಗೆ ಬರಬೇಕಾದ್ರೆ ಐದು ಗಂಟೆಗೆ, ಐದು ಐದುವರೆ ಹೇಳ್ಬೇಕಾದ್ರೆ ನಾವು ಬರ್ತೇವೆ. ಬರಬೇಕಾದ್ರೆ ನೇತ್ರಾವತಿಯಿಂದ ನಡ್ಕೊಂಡು ಬರ್ತಾರೆ ಹೆಂಗಸರು, ಇಲ್ಲಿ ನಡ್ಕೊಂಡು ಹೋಗ್ತಾರೆ ಹೆಂಗಸರು. ಮತ್ತು ಆಟೋದವರು ಆ ಒಬ್ರೊಬ್ಬರೇ ಆಟೋದಲ್ಲಿ ಹೋಗ್ತಾರೆ, ಅವರೆಲ್ಲ ಸೇಫಾಗಿ ಬರ್ತಾರೆ, ಸೇಫಾಗಿ ಹೋಗ್ತಾರೆ.
ಇಲ್ಲ, ನಾವು ಇಲ್ಲಿ ನೆಮ್ಮದಿಯಿಂದ ಇದ್ದೇವೆ, ಬಂದವರು ಇಲ್ಲಿ ನೆಮ್ಮದಿಯಿಂದಲೇ ಇರ್ತಾರೆ.
ನಾವೀಗ ರಾತ್ರಿ ನೈಟ್ ಹೋಗುದು ಆಟೋದಲ್ಲಿ ಎಲ್ಲ. ಹಾ, ಮನೆಗೆ ಸೇಫ್ ಆಗಿ ಬಿಡ್ತಾರೆ.
ಅದೇ ಅದೇ ಡಿ ಆಟೋದಲ್ಲೇ ಹೋಗ್ತೀರಿ?
ಬೀಗ ತೆಗೆಯುವ ತನಕ ನಿಲ್ತಾರೆ ಅವರು.
ಓಕೆ, ಅದೇ ಡಿ ಆಟೋದಲ್ಲೇ ಹೋಗ್ತೀರಿ.
ಹಾ, ನಾವು ಅದು ಕರೆಂಟ್ ಇರುವುದಿಲ್ಲ, ಲೈಟ್ ಇರದಿದ್ರೆ ನಾವು ಬೀಗ ತೆಗೆಯುವ ತನಕ ನಿಂತು ಮತ್ತೆ ಅವರು
ಬೀಗ ತೆಗೆದು ನೀವು ಒಳಗಡೆ ಹೋಗೋವರೆಗೂ ಅವ್ರು ನಿಂತು ಹೋಗ್ತಾರೆ.
ಹೊರಗವರೆಗೂ ನಿಂತು ಬಿಟ್ಟು.
ಎಸ್, ಇನ್ನ dharmasthala ದ ವಿಚಾರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಯಾರೆಲ್ಲ ಇದ್ದಾರೆ, ಮಾಧ್ಯಮಗಳನ್ನ ಪ್ರತಿನಿತ್ಯ ಯಾರೆಲ್ಲ ಫಾಲೋ ಮಾಡ್ತಾರೆ, ಪೇಪರ್ಗಳನ್ನ ಪ್ರತಿನಿತ್ಯ ಯಾರೆಲ್ಲ ಓದ್ತಾರೆ, ಅಂತಹ ಹೆಣ್ಣು ಮಕ್ಕಳಿಗೆ ಒಂದು ಡೌಟ್ ಇದೆ. ಯಾಕಪ್ಪ ಅಂತಂದ್ರೆ ಚರ್ಚೆ ಆಗ್ತಾ ಇರೋದು dharmasthala ಕ್ಕೆ ಹೆಣ್ಣು ಮಕ್ಕಳು ಹೋಗೋದಕ್ಕಿಂತ ಮುಂಚೆ ಒಮ್ಮೆ ಯೋಚಿಸಿ, ಯೋಚನೆ ಮಾಡಿ dharmasthala ಕ್ಕೆ ಹೋಗಿ. dharmasthala ಕ್ಕೆ ಹೋಗೋದಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು. ಯಾಕಂತಂದ್ರೆ dharmasthala ಹೆಣ್ಣು ಮಕ್ಕಳಿಗೆ ಸೇಫ್ ಅಲ್ಲ ಎನ್ನುವ ಒಂದು ವಾದ ಕೂಡ ನಿಮ್ಮ ತಲೆನಲ್ಲಿದೆ. ಅದು ಕೂಡ ನಿಮ್ಮದೇ ಪ್ರಶ್ನೆ. ಆ ಪ್ರಶ್ನೆಗೆ ಇಲ್ಲಿ ನಮ್ಮ ಮಹಿಳೆಯರು ಏನು ಉತ್ತರ ಕೊಡ್ತಾರೆ ನೋಡ್ಕೊಂಡು ಬನ್ನಿ.
ಖಂಡಿತ ಏನೂ ಇಲ್ಲ, ನೀವು ನಿರಾತಂಕವಾಗಿ ಇನ್ನು dharmasthala ಕ್ಕೆ ಬನ್ನಿ. ಯಾವುದೇ ನಿಮಗೆ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಆಗಲಿ ಅಥವಾ ನಿಮಗೆ ಹೋಗಲಿಕ್ಕೆ ಆಟೋ ಬೇರೆ ಯಾವುದಾದ್ರೂ ವಾಹನಗಳಿರ್ತದೆ, ಅದರಲ್ಲಿ ಯಾವುದೇ ನಿರಾತಂಕವಾಗಿ ಒಬ್ಬೊಬ್ಬರೇ ಓಡಾಡ್ಬೋದು. ಅಷ್ಟೊಂದು ಧೈರ್ಯ ನಾವು ಕೊಡ್ತೇವೆ. ಮಂಜುನಾಥ ಸ್ವಾಮಿ ಆಣೆಯಾಗಿಯೂ ಯಾವುದೇ ಹೆದರುವ ಅವಶ್ಯಕತೆ ಇಲ್ಲ ಇಲ್ಲಿ. ಹಾಂ,
ಓಕೆ ಓಕೆ ಇಲ್ಲಿ dharmasthala ದ ಜನ ಅಷ್ಟು ಕೆಟ್ಟವರಲ್ಲ.
ಅಷ್ಟು ಕೆಟ್ಟವರು ಖಂಡಿತ ಅಲ್ಲ, ಚೂರು ಕೆಟ್ಟವರಲ್ಲ, ತುಂಬ ಒಳ್ಳೆಯವರು ಎಲ್ಲರೂ ಕೂಡ. ಇದು ದೂರದಿಂದ ನಿಂತ್ಕೊಂಡು ಇಲ್ಲಿಯ ಬಗ್ಗೆ ಅಪಪ್ರಚಾರ ಮಾಡುವುದನ್ನು ವಿಡಿಯೋ ಎಲ್ಲ ನೋಡುವಾಗ ಸಹಜವಾಗಿ ಅನಿಸುವುದು ಇದೆ ಜನರಿಗೆ, ಬಟ್ ಏನೂ ತೊಂದರೆ ಇಲ್ಲ. ನಾವು ಇಲ್ಲೇ ಇರುವವರಾದ್ರಿಂದ ಹೇಳ್ತಾ ಇದ್ದೇವೆ.
ಹೊರಗಿನ ಬರುವ ಹೆಣ್ಣು ಮಕ್ಕಳಿಗೆ ಇಲ್ಲಿ ಏನು ಯಾವ ಧೈರ್ಯದಲ್ಲಿ ಬಂದು ಇಲ್ಲಿ ಇರ್ಬೋದು, ಯಾವ ಹೆದರಿಕೆ ಇಲ್ಲ, ಯಾವುದಿಲ್ಲ, ಭಯ ಪಡುವ ಅದಕ್ಕೆ ಅಗತ್ಯವೇ ಇಲ್ಲ, ಅಂಥ ಪರಿಸ್ಥಿತಿ ಇಲ್ಲ ಇಲ್ಲಿ. ನಾವು ಇಲ್ಲಿಂದ ನೇತ್ರಾವತಿ ಹೋಗಿ ಮನೆಗೆ ನಡೆದುಕೊಂಡು ಸಹ ಹೋಗ್ತೇವೆ ರಾತ್ರಿ ಸಮೇತ, ಆದರೆ ಯಾವ ಭಯ ಇಲ್ಲ, ಇದಿಲ್ಲ. ಸುಮ್ಮನೆ ಎಲ್ಲ ಅಪಪ್ರಚಾರ ಮಾಡುದು, ಕ್ಷೇತ್ರಕ್ಕೆ ಸುಳ್ಳು ಕೆಟ್ಟ ಹೆಸರು ತರಬೇಕು ಅಂತ ಮಾಡುದು ಅಷ್ಟೇ.
ಅಂದ್ರೆ ಇಲ್ಲಿ
ನೀವು ಒಂದ್ಸಲ ಬಂದು ನೋಡಿ dharmasthala ಕ್ಕೆ, ಹೆಣ್ಮಕ್ಳು ಒಬ್ಬರು ಒಂದ್ಸಲ ಬಂದು ನೋಡಿ ಎಷ್ಟು ವ್ಯವಸ್ಥೆ ಇದೆ ನೋಡಿ. ಪ್ರತಿ ಒಂದರಲ್ಲಿ ಹೆದರಿಕೆ ಹೇಳುವುದೇ ಇಲ್ಲ ಇಲ್ಲಿ, ಅಷ್ಟು ವ್ಯವಸ್ಥೆ ಇದೆ ಇಲ್ಲಿ. ಮತ್ತೆ ನಾವು ಇಲ್ಲಿ ಇಷ್ಟು ವರ್ಷ ಇದ್ದೇವೆ, ಎಷ್ಟು ಜನ ಹೆಣ್ಮಕ್ಳು ಬರ್ತಾರೆ, ಒಬ್ರೊಬ್ಬರೇ ಬರ್ತಾರೆ, ಟೀಮ್ ಆಗಿ ಬರ್ತಾರೆ, ಕಾಲೇಜಿನ ಮಕ್ಕಳೆಲ್ಲ ಬರ್ತಾರೆ. ಅವರೆಲ್ಲ ಎಷ್ಟು ಚಂದ ಮಾಡಿ ದೇವರ ದರ್ಶನ ಮಾಡ್ಕೊಂಡು ಇಲ್ಲೇ ಬಂದು ಹೇಳಿ ಹೋಗ್ತಾರೆ, ನಮ್ಗೆ ಇಷ್ಟು ಕಡಿಮೆಯಲ್ಲಿ ರೂಮ್ ಬೇರೆ ಕಡೆ ಇಲ್ಲ ವ್ಯವಸ್ಥೆ, ಇಷ್ಟು ಶುಚಿತ್ವ ಬೇರೆ ಕಡೆ ಇಲ್ಲ ಅಂತ. ನಮ್ಮಲ್ಲಿ ಅಂಗಡಿಗೆ ಬಂದವರು, ಬಳೆ ತಗೊಳ್ಳಿಕ್ಕೆ ಬಂದವರು ಬಂದು ಹೇಳಿ ಹೋಗ್ತಾರೆ ನಮ್ಮಲ್ಲಿ. ಇಲ್ಲಪ್ಪ, ಅದೆಲ್ಲ ಸು ಬೇರೆ ಏನು ಪ್ರಚಾರ ಆಗ್ತಿದೆ ಅದೆಲ್ಲ ಸುಳ್ಳು.
ಇದಿಷ್ಟು ಅಲ್ಲಿನ ಮಹಿಳೆಯರು. ಇಪ್ಪತ್ತು ವರ್ಷ, ಇಪ್ಪತ್ತೊಂದು ವರ್ಷ, ಇಪ್ಪತ್ನಾಲ್ಕು ವರ್ಷ, ಮೂವತ್ತೈದು ವರ್ಷ. ನಾ ಇಟ್ಕೋತೀನಿ.
ನಾನು ಟ್ವೆಂಟಿ ಇಯರ್ಸಿಂದ ಇದ್ದೇನೆ, ಟ್ವೆಂಟಿ ಇಪ್ಪತ್ತು ವರ್ಷ ಇಪ್ಪತ್ತೊಂದು ವರ್ಷದಿಂದ ಇಲ್ಲಿ ಇದ್ದೇನೆ.
ಓಕೆ, ಇಪ್ಪತ್ತು ವರ್ಷ.
ನಾವು ಮದುವೆಯಾಗಿ ಮೂವತ್ತೇಳು ವರ್ಷ ಆಯ್ತು, ಅಷ್ಟು ಇಲ್ಲಿ ಇದ್ದೇವೆ ಮೂವತ್ತೇಳು ವರ್ಷದಿಂದ.
ನಾನಿಲ್ಲಿ ಬಂದು ಇಪ್ಪತ್ನಾಲ್ಕು ವರ್ಷ ಆಯಿತು.
ನಾನು ಬಂದು ಇಲ್ಲಿ ಮದುವೆಯಾಗಿ ಒಂದು ಮೂವತ್ತೈದು ವರ್ಷ ಆಯ್ತು.
ಓಕೆ,
ಈ ಅಂಗಡಿಯಲ್ಲಿ ಕೆಲಸ ಮಾಡ್ಕೊಂಡಿದ್ದೆ ನಾನು, ಇಪ್ಪತ್ತೈದು ವರ್ಷ ಆಯ್ತು.
ಇಷ್ಟು ವರ್ಷಗಳ ಕಾಲದಿಂದ ಅಲ್ಲೇ ಇರುವ ಹಿರಿಯ ಹೆಣ್ಣು ಮಕ್ಕಳಿವರು. ಈ ಎಲ್ಲಾ ಹೆಣ್ಣು ಮಕ್ಕಳಿಗೂ ಸಹ ಹೆಣ್ಣು ಮಕ್ಕಳಿದ್ದಾರೆ. ಅವರು ಕೂಡ ಕಾಲೇಜಿಗೆ ಹೋಗ್ತಾ ಇದ್ದಾರೆ ಹೋಗ್ತಾ ಇದ್ದಾರೆ, ವಾಪಸ್ ಬರ್ತಾ ಇದ್ದಾರೆ.
ಇಲ್ಲಿ ಇಷ್ಟು ವರ್ಷಗಳ ಕಾಲ ನೀವೇನು ನೋಡಿದಿರಲ್ಲ, ಇಷ್ಟು ವರ್ಷಗಳ ಕಾಲ ಅವರು ಅಲ್ಲೇ ಇದ್ರು, ಅವರಿಗೆ ಈ ತರಹದ ಅನುಭವಗಳು ಆಗಿಲ್ಲ. ಇದನ್ನ ಮಾತನಾಡ್ಸೋದಕ್ಕೆ ನನಗೆ ತುಂಬಾ ಕಷ್ಟ ಆಯಿತು. ಅವರು ಮಾತನಾಡೋದಕ್ಕೆ ರೆಡಿ ಇರಲಿಲ್ಲ. ನಾನು ಅವ್ರಿಗೆ ಹೇಳಿದ್ದೊಂದೇ ಮಾತು, ನಾನು ಬೆಂಗಳೂರಿನಿಂದ ಧರ್ಮಸ್ಥಳಕ್ಕೆ ಅಷ್ಟು ದೂರದಿಂದ ಇಷ್ಟು ದೂರಕ್ಕೆ ಬಂದಿದ್ದೀನಿ, ನಿಮ್ಮ ಊರಿನ ಮೇಲೆ ಸಾಕಷ್ಟು ಆರೋಪಗಳಿದೆ, ನಿಮ್ಮ ಊರಿನ ಮೇಲೆ ಸಾಕಷ್ಟು ಅಪಚಾರಗಳಿದೆ, ನಿಮ್ಮ ಊರಿನ ಮೇಲೆ ಹೊರಗಿನ ಊರಿನ ಹೆಣ್ಣು ಮಕ್ಕಳಿಗೆ ಸಾಕಷ್ಟು ಡೌಟ್ ಇದೆ. ಸೊ ಹೀಗಾಗಿ ನಿಮ್ಮ ಊರಿನ ಬಗ್ಗೆ, ನಿಮ್ಮ ಊರಿನ ಪರಿಸ್ಥಿತಿ ಬಗ್ಗೆ, ನಿಮ್ಮ ಊರಿನಲ್ಲಿ ಇರುವಂತಹ ಧರ್ಮಕ್ಷೇತ್ರದ ಬಗ್ಗೆ ನೀವೇ ಮಾತನಾಡಲಿಲ್ಲ ಅಂತಂದ್ರೆ ಜನ ಅದನ್ನೇ ನಿಜ ಅನ್ಕೋತಾರೆ. ಹಾಗಾಗಿ ದಯವಿಟ್ಟು ನೀವು ಬರಲೇಬೇಕು. What ever it is, ಧರ್ಮಸ್ಥಳದ ಬಗ್ಗೆ ಪಾಸಿಟಿವ್ ಆದ್ರೂ ಇರಲಿ, ನೆಗೆಟಿವ್ ಆದ್ರೂ ಇರಲಿ, ದಯಮಾಡಿ ನೀವು ಅದನ್ನು ಹೇಳಲೇಬೇಕು ಕ್ಯಾಮ್ರಾ ಮುಂದೆ. ಇಲ್ಲ ಅಂತಂದ್ರೆ ಹೊರಗಿನ ಪ್ರಪಂಚಕ್ಕೆ ಮೌನಂ ಸಮ್ಮತಿ ಲಕ್ಷಣಂ ಎನ್ನುವ ಹಾಗೆ ನೀವು ಸೈಲೆಂಟ್ ಆಗಿದ್ರೆ ಅದೇ ಸತ್ಯ ಅಂತ ಜನ ಅನ್ಕೋತಾರೆ ಅಂತ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಅಟ್ಲೀಸ್ಟ್ ಇಷ್ಟು ಜನ ಮಹಿಳೆಯರು ನನಗೆ ಮಾತನಾಡೋದಕ್ಕೆ ಸಿಕ್ಕಿದ್ರು. ಅವರನ್ನ ಮಾತನಾಡಿಸಿದ್ದೀನಿ. ಇದು ಯಾವುದೂ ಫಾಲ್ತು ಅಲ್ಲ. ನೀವು ಇವತ್ತಿಗೂ ಹೋದ್ರು ಅವರು ನಿಮಗೆ ಅಲ್ಲೇ ಸಿಗ್ತಾರೆ. ಅಲ್ಲೇ ಧರ್ಮಸ್ಥಳದ ಸುತ್ತಮುತ್ತ ಇವತ್ತಿಗೂ ಕೂಡ ಅಂಗಡಿಗಳನ್ನ ಇಟ್ಕೊಂಡು ಪ್ರತಿನಿತ್ಯ ಬೆಳಗಾದ್ರೆ ಅಂಗಡಿ ಓಪನ್ ಮಾಡೋದು, ರಾತ್ರಿ ಆದ್ರೆ ಅಂಗಡಿಯನ್ನ ಕ್ಲೋಸ್ ಮಾಡೋದು, ಈ ನಡುವಿನಲ್ಲಿ ಅವರು ಅಲ್ಲೇ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಅವ್ರು ಹೇಳುವ ಪ್ರಕಾರ ನಾವು ರಾತ್ರಿ ನಾವು ರಾತ್ರಿ ಎಷ್ಟು ಹೊತ್ತಿಗೆ ಬೇಕಾದರೂ ಸೇಫ್ ಆಗಿ ಮನೆಗೆ ಹೋಗ್ತೀವಿ. ಇಷ್ಟು ವರ್ಷದಿಂದ ನಾವು ಇಲ್ಲಿ ವಾಸವಾಗಿದ್ರು, ಇಷ್ಟು ವರ್ಷದಿಂದ ನಮ್ಮ ಮನೆಯ ಹೆಣ್ಣು ಮಕ್ಕಳು ಕಾಲೇಜಿಗೆ, ಸಂಗೀತ ಶಾಲೆಗೆ, ನೃತ್ಯ ಶಾಲೆಗೆ ಹೋಗಿ ಬರ್ತಾ ಇದ್ರು, ಯಾವುದೇ ರೀತಿಯ ಅನುಭವ ನಮಗೆ ಆಗಿಲ್ಲ. ಡಿ ಗ್ಯಾಂಗಿನ ಆಟೋ ಅಂತ ಏನು ಹೊರಗಡೆ ಬಿಂಬಿತ ಆಗ್ತಿದೆ, ಧರ್ಮಸ್ಥಳದ ಆಟೋದವರು ಕೆಲವೊಂದು ಸನ್ನಿವೇಶದಲ್ಲಿ, ಅಂದ್ರೆ ಲಕ್ಷ ದೀಪೋತ್ಸವ, ಶಿವರಾತ್ರಿ ಇಂತಹ ಸನ್ನಿವೇಶದಲ್ಲಿ ಭಕ್ತರು ಜಾಸ್ತಿ ಇರ್ತಾರೆ. ಹಾಗಾಗಿ ಮಧ್ಯರಾತ್ರಿಯವರೆಗೂ ಅಂಗಡಿಯನ್ನ ತೆಗೆದಿರುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಕೆಲವೊಂದು ಸಲ ಕರೆಂಟ್ ಹೋಗುತ್ತೆ. ಆಗಿದ್ದಾಗ ಮಧ್ಯರಾತ್ರಿ ಎರಡು ಗಂಟೆಗೆ ನಾವು ಕೆಲವೊಂದು ಸಲ ಒಬ್ಬೊಬ್ಬರೇ ಮನೆಗೆ ಆಟೋದಲ್ಲಿ ಹೋಗ್ತೀವಿ. ಆ ಆಟೋ ಡ್ರೈವರ್ಗಳು ಮನೆಯ ಮುಂದೆ ಬಂದು ನಿಂತು ನಮ್ಮ ಮನೆಯ ಬೀಗವನ್ನ ತೆಗೆದು ನಾವು ಒಳಗಡೆ ಹೋಗೋವರೆಗೂ ರೋಡಿನಲ್ಲೇ ಕಾಯ್ಕೊಂಡಿದ್ದು, ಆ ನಂತರ ಅವರು ವಾಪಸ್ ಹೋಗ್ತಾರೆ. ಅಷ್ಟು ಸೇಫ್ ಆಗಿದೆ dharmasthala ಅನ್ನೋದು ಇವರ ವಾದ. ನಾನಿಲ್ಲಿ ಜಡ್ಜ್ಮೆಂಟ್ ಕೊಡ್ತಾ ಇಲ್ಲ. ಯಾಕಪ್ಪ ಅಂತಂದ್ರೆ ಜಡ್ಜ್ಮೆಂಟ್ ಕೊಡೋದಕ್ಕೆ ನಾನು ಜಡ್ಜ್ ಅಲ್ಲ, ನಾನು ಜಸ್ಟ್ ಜರ್ನಲಿಸ್ಟ್. ಜರ್ನಲಿಸ್ಟ್ ಕೆಲಸ ಏನು ಅಂತಂದ್ರೆ ಇದು ಹಿಂಗೆ ಆಗಿದೆ, ಇದು ಹಿಂಗೆ ಆಗಿಲ್ಲ, ಆಗಿದೆ ಆಗಿಲ್ಲ, ಮಾಡಿದ್ದಾರೆ ಮಾಡಿಲ್ಲ, ಈ ತರಹದ ಒಂದು ಜಡ್ಜ್ಮೆಂಟ್ ಕೊಡೋದಕ್ಕೆ ನಾನು ಇಲ್ಲಿ ಬಂದಿಲ್ಲ. ಆ ಜಡ್ಜ್ಮೆಂಟ್ ಅನ್ನ ನಾನು ನಿಮಗೆ ಬಿಡ್ತೀನಿ, ನಾನು ನಿಮಗೆ ಬಿಡ್ತೀನಿ. ಬಳ್ಳಾರಿಯಿಂದ ಕೂತ್ಕೊಂಡು ಮಾಡಿದಂತಹ ಒಬ್ಬ ಹುಡುಗನ ವಿಡಿಯೋವನ್ನ ನೀವು ನಂಬೋದೇ ಆದ್ರೆ, ಯಾದಗಿರಿಯಿಂದ ಬಂದಂತಹ ಒಬ್ಬ ವ್ಯಕ್ತಿಯ ಮಾತನ್ನು ನೀವು ನಂಬೋದೇ ಆದ್ರೆ, ಧರ್ಮಸ್ಥಳದ ಪಕ್ಕದಲ್ಲೇ ಇರುವಂತಹ ಉಜಿರೆಯಲ್ಲಿ ಕೂತ್ಕೊಂಡು ಮಾತನಾಡುವಂತಹ ವ್ಯಕ್ತಿಯನ್ನ ನೀವು ನಂಬೋದಾದ್ರೆ, dharmasthala ಗ್ರಾಮದಲ್ಲೇ ಇದ್ದು ಇಪ್ಪತ್ತೈದು ಮೂವತ್ತು ನಲವತ್ತು ವರ್ಷದಿಂದ ಜೀವನ ಮಾಡ್ತಿರುವವರ ಮಾತನ್ನು ಕೂಡ ನೀವು ಒಂದು ಸಾರಿ ನಂಬಲೇಬೇಕು ಅಂತ ಹೇಳಲ್ಲ, ಅದನ್ನು ನಾನು ನಿಮಗೆ ಬಿಡ್ತೀನಿ. ಜಡ್ಜ್ಮೆಂಟ್ನ ನೀವೇ ತಗೊಳ್ಳಿ, ನಾನು ಜಡ್ಜ್ಮೆಂಟ್ ಕೊಡಲ್ಲ. ಅವ್ರು ಸರಿ ಇವ್ರು ತಪ್ಪು, ನಾನು ಜಡ್ಜ್ಮೆಂಟ್ ಕೊಡಲ್ಲ. ಆ ಜಡ್ಜ್ಮೆಂಟ್ನ ನೀವೇ ತಗೊಳ್ಳಿ. ಒಬ್ಬ ಜರ್ನಲಿಸ್ಟ್ ಆಗಿ ಒಂದು ಕಡೆಯ ವಾದವನ್ನ ನೀವು ಹನ್ನೆರಡರಿಂದ ಹದಿಮೂರು ವರ್ಷದಿಂದ ನೋಡ್ಕೊಂಡು ಬಂದಿದ್ದೀರಾ. ನಾನು ಇನ್ನೊಂದು ಕಡೆಯ ವಾದವನ್ನ ನಿಮ್ಮ ಮುಂದೆ ಇಡುವ ಪ್ರಯತ್ನವನ್ನ ಮಾಡಿದ್ದೀನಿ. ಅದರ ಜೊತೆಗೆ ಈ ಎರಡರಲ್ಲಿ ಯಾವುದು ಸರಿ ಯಾವುದು ತಪ್ಪು ಅದನ್ನ ನಾನು ಹೇಳಲ್ಲ, ಅದನ್ನ ನೀವೇ ಡಿಸೈಡ್ ಮಾಡಿ. ಇದ್ರ ಜೊತೆಗೆ ಏನಪ್ಪಾ ಈ ವಿಡಿಯೋದಲ್ಲಿ ಬರೀ ಕಟ್ ಪೇಸ್ಟ್ ಕಟ್ ಪೇಸ್ಟ್ ಮಾಡಿದ್ಯಾ ಅಂತ ಸಾಕಷ್ಟು ಜನ ಕಮೆಂಟನ್ನು ಹಾಕ್ಬೋದು, ನನಗೆ ಗೊತ್ತಿದೆ. ಈ ಸಂಪೂರ್ಣ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡುವುದರ ಜೊತೆಗೆ ನಿಮ್ಮ ತಲೆಯಲ್ಲಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ಈ ವಿಡಿಯೋವನ್ನು ನಿಮ್ಮ ಮುಂದೆ ಇಡಬೇಕಾದ ಜವಾಬ್ದಾರಿ, ಕರ್ತವ್ಯ ನನ್ನ ಮೇಲಿತ್ತು. ಹಾಗಾಗಿ ಈ ವಿಡಿಯೋದಲ್ಲಿ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಹಾಕಿದ್ದೀನಿ. ಈ ಮಹಿಳೆಯರ ಅಷ್ಟು ಫುಲ್ ವಿಡಿಯೋಸ್, ಪೂರ್ತಿ ಮಾಡಿರುವ ವಿಡಿಯೋಸ್ ನನ್ನ ಚಾನಲ್ನಲ್ಲಿ ಈ ವಿಡಿಯೋದ ನಂತರ ಅಪ್ಲೋಡ್ ಆಗ್ತಾ ಹೋಗುತ್ತೆ. ಅದರಲ್ಲಿ ಯಾವುದೇ ಕಟ್ಟಿಲ್ಲ, ಯಾವುದೇ ಪೇಸ್ಟ್ ಇಲ್ಲ, ಯಾವುದೇ ಇನ್ಸ್ಟ್ರಕ್ಷನ್ಸ್ ಇರೋದಿಲ್ಲ. ಆ ರಾ ವಿಡಿಯೋಸ್ಗಳನ್ನ ಮುಂದಿನ ದಿನಗಳಲ್ಲಿ, ಅಂದ್ರೆ ಈ ವಿಡಿಯೋ ಆದ ನಂತರ ಅಪ್ಲೋಡ್ ಆಗುತ್ತೆ, ಅದನ್ನು ಕೂಡ ನೋಡಿ. ಅದನ್ನ ನೋಡಿದ ನಂತರ ನೀವೇ ನಿರ್ಧಾರ ಮಾಡಿ dharmasthala ಸರಿ ಇದೆಯಾ ಸರಿ ಇಲ್ವಾ, dharmasthala ಸೇಫಾ ಅಲ್ವಾ, dharmasthala ಎಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ಸೇಫಾ ಅಲ್ವಾ, dharmasthala ದ ಡಿ ಗ್ಯಾಂಗ್ ಅಂತ ಏನು ಆಟೋಗಳಿದೆ, ಆ ಆಟೋದವರು ಒಳ್ಳೆಯವರ ಕೆಟ್ಟವರ, ಎಲ್ಲಾ ನಿರ್ಧಾರಗಳು ನಿಮಗೆ ಬಿಟ್ಟಿದ್ದು. ಅದ್ರ ಜೊತೆಗೆ ಇಲ್ಲಿರುವ ಸ್ಥಳೀಯರು ಮಾತನಾಡ್ತಾ ಇಲ್ಲ ಅಂತಂದಾಗ ಯಾಕೆ ಮಾತನಾಡ್ತಾ ಇಲ್ಲ ಗೊತ್ತಾ, ಅವ್ರು ಸೈಲೆಂಟ್ ಆಗಿರೋದು ಯಾಕೆ ಗೊತ್ತಾ, ಅವರಿಗೆಲ್ಲ ಗೊತ್ತು ರೀ, ಅದಕ್ಕೋಸ್ಕರ ಮಾತನಾಡ್ತಾ ಇಲ್ಲ ಅಂತ ಒಂದಷ್ಟು ಜನ ಕಮೆಂಟ್ ಹಾಕ್ಬೋದು. ಇನ್ನೊಂದಷ್ಟು ಜನ ಅವ್ರ ಬಗ್ಗೆ ಒಳ್ಳೇದನ್ನೇನಾದ್ರು ಮಾತನಾಡಿದ್ರೆ ಹೌದು ಅವ್ರು ಅಲ್ಲೇ ಇದ್ದಾರೆ, ಅವ್ರ ಬಗ್ಗೆ ಒಳ್ಳೇದಾಗಿ ಮಾತನಾಡ್ಲೇಬೇಕು, ಮಾತಾಡಿಲ್ಲ ಅಂತಂದ್ರೆ ಅವ್ರು ಅವ್ರನ್ನ ಸುಮ್ಮನೆ ಬಿಡಲ್ಲ. ಧರ್ಮಸ್ಥಳದವರ ದೇವಸ್ಥಾನದ ಆಡಳಿತ ಮಂಡಳಿಯ ಅವರ ಮೇಲಿರೋ ಭಯಕ್ಕಾಗಿ ಅವ್ರು ಅವ್ರ ಬಗ್ಗೆ ಒಳ್ಳೇದನ್ನೇ ಮಾತನಾಡಬೇಕು ಅಂತ ಮತ್ತೊಂದಷ್ಟು ಜನ ಕಮೆಂಟ್ ಹಾಕ್ತಾರೆ. ಅಂಥವ್ರಿಗೆ ನಾನು ಈಗಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ, ಯಾವ ತಾಯಿ ಕೂಡ ತನ್ನ ಮಗಳ ಮಾನ ಪ್ರಾಣಕ್ಕೆ ಕುತ್ತಿದೆ ಈ ಊರಲ್ಲಿ, ಈ ಊರಿನ ಜನ ಸರಿ ಇಲ್ಲ, ನನ್ನ ಮಗಳ ಭವಿಷ್ಯ ಇಲ್ಲಿದ್ರೆ ಹಾಳಾಗುತ್ತೆ ಅಂತ ತಂದೆಗನ್ಸಿದ್ರೆ ಹೋಗದೆ ಇರ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ, ಆದ್ರೆ ಒಂದು ತಾಯಿಗೆ ಅನ್ಸಿದ್ರೆ ಮಾತ್ರ ಆ ತಾಯಿ ತಿರುಗಿ ಬೀಳ್ತಾಳೆ. ಅಥವಾ ತಿರುಗಿ ಬೀಳುವ ಧೈರ್ಯ ಇಲ್ಲ ಅಂದ್ರೆ ಆ ಊರನ್ನೇ ಖಾಲಿ ಮಾಡ್ಕೊಂಡು ಬೇರೆ ಎಲ್ಲೋ ಹೋಗಿ ನೆಮ್ಮದಿಯಿಂದ ಜೀವನವನ್ನ ಮಾಡ್ಕೊಂಡು ಇರ್ತಾರೆ. ಈ ಪ್ರಶ್ನೆಯನ್ನ ನಿಮ್ಮ ನಿಮ್ಮ ಮನಸ್ಸಿಗೆ ನೀವೇ ಒಂದು ಸಲ ಕೇಳ್ಕೊಳ್ಳಿ. ನಿಮ್ಮ ಮನೆಯಲ್ಲಿರುವ ಹೆಣ್ಣು ಮಗಳಿಗೆ ಆ ಊರಿನ ಯಾವುದೋ ವ್ಯಕ್ತಿಯಿಂದ ತೊಂದರೆ ಇದೆ ಅಂತ ಗೊತ್ತಿದ್ರು, ಆ ಊರಿನ ಯಾವುದೋ ವ್ಯಕ್ತಿಗಳು ರೇಪಿಸ್ಟ್ಗಳು, ಅವರು ಅತ್ಯಾಚಾರ ಮಾಡ್ತಾರೆ, ಕೊಲೆ ಮಾಡ್ತಾರೆ ಅಂತ ನಿಮ್ಗೆ ಗೊತ್ತಿದ್ದು ಕೂಡ ನೀವು ಆ ಊರಿನಲ್ಲಿ ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಮೂವತ್ತೈದು ವರ್ಷದಿಂದ ವಾಸ ಮಾಡೋದಕ್ಕೆ ಇಷ್ಟಪಡ್ತೀರಾ? ಅಲ್ಲೇ ಇರೋದಕ್ಕೆ ಇಷ್ಟಪಡ್ತೀರಾ? ಜಸ್ಟ್ because of ದುಡ್ಡುಗೋಸ್ಕರ? ನೋ. ನನ್ನ ಪ್ರಕಾರ ಹಂಗೆ ಯಾರೂ ಇರೋಕ್ಕೆ ಇಷ್ಟಪಡಲ್ಲ ಅನ್ಕೋತೀನಿ, ಅವರ ಮಗಳನ್ನ ಅಡ ಇಟ್ಟು. ಈ ಪ್ರಶ್ನೆಯನ್ನ ಒಂದು ಬಾರಿ ನಿಮ್ಮ ಮನಸ್ಸಿಗೆ ನೀವು ಕೇಳ್ಕೊಳ್ಳಿ. ನಮಸ್ಕಾರ.